Hi, good morning to all. I am Mister Nagaraj Kuduple, advocate, agriculturist and an artist. ಇವತ್ತು ನಾನು ಮಾತಾಡಕ್ಕೆ ಬಂದಿರೋ ವಿಚಾರ ದರ್ಶನ್, ಪ್ರಥಮ್ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ರಮ್ಯಾ ಅವರು. ರಮ್ಯಾ ಅವರು ಇನ್ನೊಂದು ಹೆಸರು ದಿವ್ಯಾ, ದಿವ್ಯಾ, ದಿವ್ಯಾ ಸ್ಪಂದನ, ದಿವ್ಯಾ ಸ್ಪಂದನ ಇಲ್ಲಿ ಸಿನಿಮಾದಲ್ಲಿ ರಮ್ಯಾ ಅಂತ ಇದ್ದಾರೆ. ಆ್ಯಕ್ಟಿಂಗ್ ಕೆಲವೊಂದು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಒಳ್ಳೆಯ ಹುಡುಗ ಪ್ರಥಮ್ ಅವರಿಗೆ ದರ್ಶನ್ ಫ್ಯಾನ್ಸು ಕಾಡಿದ್ದಾರೆ ಅಂತ, ದರ್ಶನ್ ಫ್ಯಾನ್ಸು ಏನು ಅವರಿಗೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ. ಈಗ ದರ್ಶನ್ ಫ್ಯಾನ್ಸು ಅಂದಾಕ್ಷಣ, ದರ್ಶನ್ ಫ್ಯಾನ್ಸು ಅಂತ ದರ್ಶನ್ ಅಭಿಮಾನಿಗಳ ಸಂಘ ಅಂತ ರಿಜಿಸ್ಟ್ರೇಷನ್ ಇಲ್ಲ. ಫ್ಯಾನ್ಸ್ ಅನ್ನೋದು ಅದು ಒಂದು ಹಾಗೆ ಹಾಗೆ ಅನಾಮಧೇಯ. ಈ ಫ್ಯಾನ್ಸ್ ಅನ್ನೋ ಹೆಸರ ಮೇಲೆ ಯಾರಾದರೂ ಕಿಡಿಗೇಳುಗಳು ಏನಾದರೂ ಮಾಡಿದರೆ, ಈಗ ನಂದ ಒಂದು ಒಂದು ಕೊಟ್ಟಿ ಎ ಬಿ ಕೆ ಬಿ ಅಖಿಲ ಭಾರತೀಯ ಕುಡುಪ್ಲಿ ಬ್ರಿಗೇಡ್ ಅಂತ ಮಾಡ್ಕೊಂಡಿದ್ದಾರೆ, ಎ ಬಿ ಕೆ ಬಿ ಅಂತ ಮಾಡ್ಕೊಂಡಿದ್ದಾರೆ. ಅದು ಫೇಕ್, ಅದು ಕೊಟ್ಟಿ. ಈಗ ಅದರಲ್ಲಿ ಏನಾದರೂ ಒಂದು ಮೆಸೇಜ್ ಕೊಟ್ಟರೆ ಅದು ನಾನು ಮಾಡಿದಂಗ ಕೊಟ್ಟಿ ಮಾಡ್ಕೊಂಡಿದ್ದಾರೆ. ನಾಗರಾಜ್ ಕುಡುಪ್ಲಿ ನಮ್ಮ ಫೈವ್ ಅಂತ ಇದೆ ಇನ್ಸ್ಟಾದೊಳಗೆ, ನಾಗರಾಜ್ ಕುಡುಪ್ಲಿ ಸೆವೆಂಟೀನ್ ಅಂತ ಇದೆ. ಇವೆಲ್ಲ ಫೇಕ್ ಇವು. ಆಮೇಲೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ cyber crime weak, investigation weak ಇದು. ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಆಡಿಯೋ ಆಗಲಿ ವಿಡಿಯೋ ಆಗಲಿ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಟ್ಟಾಗ ಅದು ಯು ಎಸ್ ಎಗೆ ಹೋಗ್ಬರುತ್ತೆ. ಯು ಎಸ್ ಎದಿಂದ ಮಾನಿಟರ್ ಆಗ್ತವೆ ಇವೆಲ್ಲ. ಯು ಎಸ್ ಎದಿಂದ ಹೋಗಿ ಅದು ಎಡಿಟೆಡ್ಡು ಅಥವಾ ಒರಿಜಿನಲ್ಲು ಏನು ಅಂಥೇಳಿ ಸೈಬರ್ ಕ್ರೈಮ್ನವರು ಅಲ್ಲಿಂದ ರಿಪೋರ್ಟ್ ಮಾಡೋವರೆಗೂ ಬರೋಕ್ಕೆ ಬರಲ್ಲ, ಏನು ಮಾಡೋಕ್ಕೆ ಬರಲ್ಲ. But only the work is with the only work is with the ಇವ್ರ ಕಡೆಯಿಂದ ಏನಪ್ಪ ವರ್ಕ್ ವರ್ಕ್ ಇದೆ ಅಂತ ಹೇಳಿದರೆ, ಒನ್ ಅವರು ಇದನ್ನು ಮಾಡ್ಬೋದು ಅಷ್ಟೇ. ಏನು ಮಾಡ್ಬೋದು? ಏನು ಮಾಡ್ಬೋದು?
ಅವ್ರು ಏನು ಮಾಡ್ಬೋದಪ್ಪ ಅಂದರೆ ಬ್ಲ್ಯಾಕ್ ಮಾಡ್ತಾರೆ. ಬ್ಲ್ಯಾಕ್ ಮಾಡಿ ನಂತರ ಅದನ್ನು ಅವರು ಕ್ರಮ ತಗೋತಾರೆ. ಈಗ ಎರಡು ವರ್ಷದಿಂದ ನನ್ನ ಹಾಗೆ ಮಾಡೋರು, ಎರಡು ವರ್ಷದಿಂದ ಈಗೂ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ. ಟ್ರೋಲ್ ಮಾಡೋದು, ಅಶ್ಲೀಲವಾಗಿ ಬೈಯೋದು ಯಾವಾಗ ಬೈತಾರ ಅಂದರೆ, ಪುನೀತ್ ಜೋಶಿ ಒಳ್ಳೆ ಲಾಯರ್ ನಾಗರಾಜ್ ಕುಡುಪ್ಲಿ, ಕುಡುಪ್ಲಿ ರೋಡಗನೂರು. Krishna Manohar, bring them on camera. ಕ್ಯಾಮ್ರಾದಲ್ಲಿ ಇವ್ರನ್ನ ತರೋಕ್ಕಾಗುತ್ತಾ? ಜೋಶಿ ನಿಮ್ಮನ್ನು ಕ್ಯಾಮರಾ ಮಾತಾಡಿ. ಪುನೀತ್ ಜೋಶಿ ಅವರೇ, ನಿಮ್ಮನ್ನ ಆಡ್ ಮಾಡಿದ್ದೀನಿ ಕ್ಯಾಮ್ರಾದಲ್ಲಿ. ಈಗ ನಾನು ಮಾತಾಡೋ ವಿಚಾರ ಇಷ್ಟೇ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ರಮ್ಯಾ ಅವರು ನೆಗೆಟಿವ್ ಕಾಮೆಂಟ್ ಕೊಟ್ಟಿದ್ದಾರೆ. ರಮ್ಯಾ ಅವರೇನು, ದರ್ಶನ್ಗೆ ಶಿಕ್ಷೆ ಆಗ್ಬೇಕು, ಬೇಲ್ ವಜಾ ಆಗ್ಬೇಕು, ಬೇಲ್ ರಿಜೆಕ್ಟ್ ಆಗ್ಬೇಕು ಅಂತ ಒಂದು ಪೋಸ್ಟ್ ಹಾಕಿದ್ದಾರೆ. ಇವತ್ತು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರ ಇದೆ, ಬೇಲ್ ಗ್ರಾಂಟ್ ಆಗಿದೆ. ಮತ್ತೆ ಅವರು ಸಿನಿಮಾ ರಂಗದಲ್ಲಿ ಮುನ್ನುಡಿಯಲ್ಲಿ ಹೊರಟಿದ್ದಾರೆ. ಸೊ ದರ್ಶನ್ ಡಿ ಬಾಸ್ ಅಭಿಮಾನಿಗಳು ಅಂತ ಬಹಳ ಮಂದಿ ಹೇಳ್ಕೊಂತಿದ್ದಾರೆ, ಫ್ಯಾನ್ಸು ಬಹಳ ಮಂದಿ ಇದ್ದಾರೆ. ಈಗ at a present time in the Karnataka ದರ್ಶನ್ಗೆ ನಟರಲ್ಲಿ fans number one, ಒಂದೇ ನಂಬರ್ನಲ್ಲಿ ಅದಾರ ಅವರು ಫ್ಯಾನ್ಸ್ ನಲ್ಲಿ Darshan. Whether is good man accused or the offender.
It should be determined and also adjudicated by the judiciary. Till then he is an innocent. ಗೌರವಾನ್ವಿತ ನ್ಯಾಯಾಲಯದಲ್ಲಿ ದರ್ಶನ್ ಅವರು ಅಪರಾಧಿ ಅಂತ ಪ್ರೂವ್ ಆಗಿ ಅವರಿಗೆ ಶಿಕ್ಷೆಯನ್ನ ವಿಧಿಸಿ, ಮತ್ತೆ ಅದ್ರ ಮೇಲೆ ಅಪೀಲ್ ಹೋಗಿ, ಆ ಅಪೀಲ್ ನಲ್ಲಿ ಸಕ್ಸಸ್ ಆಗ್ತಾರೋ ಬಿಡ್ತಾರೋ ಅಥವಾ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ವರೆಗೂ ಇವ್ರು ಹೋಗಿ, ಆವಾಗ ಏನು ಫೈನಲ್ ಅಡ್ಜುಡಿಕೇಶನ್ ಆಗ್ತದೆ. ಈ ಫೈನಲ್ ಅಡ್ಜುಡಿಕೇಶನ್ ಇದೆಲ್ಲ ಆಗ್ಲಿಕ್ಕೆ ಹತ್ತು ವರ್ಷ ಬೇಕು. ಅಂದ್ರೆ ಅಪ್ರಾಕ್ಸಿಮೇಟ್ ಸ್ಪೀಡಿ ಟ್ರಯಲ್ ನಡೆದು, ಸ್ಪೀಡಿ ಅಪೀಲ್ ಟ್ರಯಲ್ ನಡೆದು, ಸ್ಪೀಡಿ ಅಪೀಲ್ ಟ್ರಯಲ್ ನಡೆದು. ಯಾಕಂದ್ರೆ ಇವ್ರು ಅಕ್ವಿಟ್ ಆದ್ರ ಅವ್ರು ಜೈಲು, ಅವ್ರು ಅಪೀಲ್ ಹೋಗ್ತಾರೆ, ಇವ್ರು ಕನ್ವಿಕ್ಷನ್ ಆದ್ರೆ ಅವ್ರು ಇವ್ರು ಅಪೀಲ್ ಹೋಗ್ತಾರೆ. ಸೊ ನಮ್ಮ ಇತಿಹಾಸದ ಪ್ರಕಾರ ಒಂದು ಕನ್ವಿಕ್ಷನ್ ಬರಬೇಕಾದ್ರೆ, ಫೈನಲೈಸ್ ಆಗ್ಬೇಕಾದ್ರೆ, ಇಲ್ಲಿ ಮೊದಲು Honourable District and Sessions Court ನಲ್ಲಿ ಫುಲ್ ಫ್ಲೆಜ್ ಟ್ರಯಲ್ ಆಗಿ, ಪ್ರತಿಯೊಂದು ಟ್ರಯಲ್, ಅಬ್ಜೆಕ್ಷನ್ಸ್, ಕ್ರಾಸ್ ಎಕ್ಸಾಮಿನೇಷನ್ ಇವೆಲ್ಲ ಆಗಿ, ಈ ಕೇಸು ಅಡ್ಜುಡಿಕೇಶನ್ ಆಗಿ ಫೈನಲಿ ಬರ್ಬೇಕಾದ್ರೆ ಇನ್ನೂ ಕೂಡ ಚಾರ್ಜ್ ಕೂಡ ಫ್ರೇಮ್ ಆಗಿಲ್ಲ, ಇನ್ನೂ ಎವಿಡೆನ್ಸ್ ಸ್ಟಾರ್ಟ್ ಆಗಿಲ್ಲ. ಯಾವ ಕೇಸ್ನಲ್ಲಿ? ದರ್ಶನ್ ಕೇಸ್ನಲ್ಲಿ. ಈಗ ಎವಿಡೆನ್ಸ್ ಸ್ಟಾರ್ಟ್ ಆಗಿ ಆರ್ಗ್ಯುಮೆಂಟ್ ಮುಗಿದು ಆಮೇಲೆ ಫೈನಲ್ ಜಜ್ಮೆಂಟ್ ಆಗ್ಬೇಕಾದ್ರೆ C S fifty three court, civil civil court premises ಏನು ಇದರಲ್ಲಿದೆ, ಆ, ಬೆಂಗಳೂರಿನಲ್ಲಿ ಸಿವಿಲ್ ಕೋರ್ಟ್ ಪ್ರಿಮೈಸಸ್ ನೊಳಗೆ ಫಿಫ್ಟಿ ತ್ರೀ ಇದು ಇದೆ. ಅದು ಥರ್ಡ್ ಫ್ಲೋರ್ ನಲ್ಲಿದೆ, ಥರ್ಡ್ ಆರ್ ಫೋರ್ತ್ ಫ್ಲೋರ್ ಅಲ್ಲಿ. ನಾನು ದರ್ಶನ್ ಬೇಲ್ ಪೆಟಿಷನ್ ಹಿಯರಿಂಗ್ ಆಗ್ಬೇಕಾದ್ರೆ ಹೋಗಿದ್ದೆ ಅಲ್ಲಿಗೆ. ಬಟ್ ನನಗೆ ದರ್ಶನ್ ಪದ ಪರ ವಾದ ಮಾಡುವಂತ ಅವಕಾಶ ಸಿಗ್ಲಿಲ್ಲ. ಅಕಸ್ಮಾತ್ ಈಗಲೂ ಕೂಡ ದರ್ಶನ್ ಪರ ಕೇಸ್ ನನಗೆ ಸಿಕ್ಕರೆ ನಾನು ಅದನ್ನ ಗೆಲ್ತೀನಿ. ಯಾಕೆ ಅಂದ್ರೆ he was not committed an offence under section three nought two. ಒಬ್ಬ ಲಾಯರ್ ಆಗಿ ಹೇಳ್ತಿದ್ದೇನೆ. ಇವರು ರಮ್ಯಾ ಅವರಾಗ್ಲಿ, ಈ ಊರಾಗ್ಲಿ ಲಾ ಎಕ್ಸ್ಪರ್ಟ್ಸ್ ಅಲ್ಲ. ರಮ್ಯಾ ಅವರಾಗ್ಲಿ, ಈ ಮಹಿಳಾ ಆಯೋಗದ ಅಧ್ಯಕ್ಷರಾಗ್ಲಿ ಕಾನೂನಿನ ತಜ್ಞರಲ್ಲ. ಕಾನೂನು ತಜ್ಞರು ಅಂದ್ರೆ ಅನುಭವ ಬಹಳ ಬೇಕಾಗ್ತದೆ. ಓದಿ ಆಮೇಲೆ ನಮ್ಮ ಕೈಯ ಜೂನಿಯರ್ಸ್ ಹುಡುಗರು, ನಾವೆಲ್ಲ ಐದೈದು ಆರು ವರ್ಷ ಜೂನಿಯರ್ಸ್ ಆಗಿ ವರ್ಕ್ ಮಾಡಿದ್ದೇವೆ ಸೀನಿಯರ್ಸ್ ಹತ್ರ. ಯಾಕಂದ್ರೆ ಪ್ರಾಕ್ಟಿಕಲ್ ನಾಲೆಜ್ ಬಹಳ ಇಂಪಾರ್ಟೆಂಟ್ ಇದರಲ್ಲಿ. ಥಿಯರಿಟಿಕಲ್ ನಾಲೆಜು ಲಾದಲ್ಲಿ ಓದ್ತೀವಿ. ಥಿಯರಿ ಆದ್ಮೇಲೆ ಪ್ರಾಕ್ಟಿಕಲ್ ನಾಲೆಜು ಅಟ್ಲೀಸ್ಟ್ ನಾಲ್ಕೈದು ವರ್ಷ ಒಬ್ಬ ಒಳ್ಳೆ ವಿಶ್ವಾಸಿಕ, ಪ್ರಾಮಾಣಿಕ ಮತ್ತು ಸ್ಟ್ರಾಂಗ್ ಲಾಯರ್ ಹತ್ರ ಜೂನಿಯರ್ಸ್ ಆಗಿ ಕಲಿಬೇಕಾಗತ್ತೆ.
ಹಾಗೆ ಕಲ್ತ್ರೆ ಮಾತ್ರ ಒಬ್ಬ ಲಾಯರ್ ಆಗಕ್ಕೆ ಸಾಧ್ಯ. ಇಲ್ಲ, ಲಾಯರ್ ಆದ ತಕ್ಷಣ ನನಗೆ ಹಣ ಬೇಕು, ನಾನು ದುಡ್ಡೇ ಮಾಡ್ತೀನಿ ಅಂತಂದ್ರೆ ಮಾಡ್ತಾರೆ. ದುಡ್ಡು ಒಂದ್ ಎರಡು ವರ್ಷ ಎರಡು ವರ್ಷ ಮಾಡ್ತಾರೆ. ಆ ನಂತರ ಆ ಪ್ರಾಕ್ಟೀಸ್ ಜೀವಂತವಾಗಿರೋದಿಲ್ಲ. ಇವತ್ತು ನನಗೆ ನಲವತ್ತು ವರ್ಷ ಪ್ರಾಕ್ಟೀಸು. ನನಗೆ ಸಾಕಪ್ಪ ಕೇಸು ಸಾಕಪ್ಪ ಕೇಸು ಅಂತ ಅಂದ್ರೂ ಕೂಡ ಸುಮ್ಮನೆ ತಂದು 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 ಸಮಸ್ಯೆ ಮಾಡ್ತಾರೆ. ಸಮಸ್ಯೆ ಮಾಡೋದ್ರಿಂದ ಸ್ಟ್ರೆಸ್.